ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಮತ್ತು ತುಂಬ ಜನ ನ್ಯೂಸ್ ಪೇಪರಲ್ಲಿ ಕೂಡ ನೋಡಿರ್ತೀರ. ವಿಜಯ ಕರ್ನಾಟಕ ನ್ಯೂಸ್ ಪೇಪರಲ್ಲಿ ಬಂದಿರತಕ್ಕಂತಹ ವಿಚಾರ ಇದು. ಇದನ್ನು ಈ ವಿಡಿಯೋ ಮಾಡೋಕ್ಕೆ ನನಗೂ ಬೇಜಾರಾಗ್ತಿದೆ, ಮತ್ತು ನೋಡ್ತಾ ಇರುವಂಥ ನಿಮಗೂ ಕೂಡ ಬೇಜಾರಾಗ್ತಾ ಇರುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ಒಂದು ಹೋಪ್ಸ್ ಇತ್ತು. ಸೊ ಇನ್ನೇನೋ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ನೇಮಕಾತಿಗಳನ್ನು ಶುರು ಮಾಡ್ತಾರೆ, ನಮಗೆ ಇಷ್ಟವಾಗಿರುವಂತಹ ಹುದ್ದೆಯನ್ನು ನಾವು ಈ ವರ್ಷನಾದರೂ ಅಥವಾ ನೆಕ್ಸ್ಟ್ ಇಯರ್ ಆದರೂ ನಾವು ತೊಗೊಳ್ತೀವಿ ಅನ್ನೋ ಒಂದು ಹೋಪ್ಸ್ ನಮಗೆ ಎಲ್ಲೋ ಒಂದು ಕಡೆ ಇತ್ತು. ಆದರೆ ಈ ಆರ್ಟಿಕಲ್ ನೋಡಿದ ಮೇಲೆ ಅದಂತೂ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಆಯಿತು. ಈ ಸರ್ಕಾರದ ಮೇಲಂತೂ ಯಾವುದೇ ರೀತಿ ಹೋಪ್ಸ್ ಇಲ್ಲ ಬಿಡಿ. ಯಾಕಂದರೆ ಇದು ಗ್ಯಾರಂಟಿ ಸರ್ಕಾರ. ಅವರ ಸ್ವಾರ್ಥಕ್ಕೋಸ್ಕರ ಗ್ಯಾರಂಟಿ ಅನ್ನೋ ಹೆಸರನ್ನ ಹೇಳ್ಕೊಂಡು ವೋಟ್ನ ಪಡ್ಕೊಂಡು ಸರ್ಕಾರ ನಡೆಸ್ತಾ ಇರುವಂತಹ ಒಂದು ಸರ್ಕಾರ ಆಗಿರೋದ್ರಿಂದ ಈ ಬರೀ ಸುಳ್ಳು ಭರವಸೆಗಳನ್ನೇ ಕೊಡ್ತಾ ಬಂದಿದೆ ಇದುವರೆಗೂ ಕೂಡ. ಸೊ ನೇಮಕಾತಿ ಮಾಡಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಏನೋ ಒಂದು ಒಳ ಮೀಸಲಾತಿ ಅನ್ನುವಂತಹ ಒಂದು ವಿಚಾರವನ್ನು ಮಧ್ಯೆ ತೊಗೊಂಡು ಬಂದರು. ಸೊ ಒಳ ಮೀಸಲಾತಿ ಆಗಿದ್ದ ನೆಕ್ಸ್ಟ್ ಡೇನೇ ನಾವೇನು ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ, ಎಲ್ಲ ಒಂದು ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅನ್ನೋ ಒಂದು ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟರು. ಒಳ ಮೀಸಲಾತಿ ಆಗಿ ಜಾರಿಗೆ ಬಂದು ಅದೆಲ್ಲ ಕಂಪ್ಲೀಟ್ ಆಗಿ ಆಯಿತು, ಆಲ್ಮೋಸ್ಟ್ 1.5 ಮಂತ್ ಆಗ್ತಾ ಬಂತು. ಇದುವರೆಗೂ ಇಲಾಖೆಯಿಂದ ಯಾವುದೇ ರೀತಿಯಾದಂತಹ ಒಂದು ನೇಮಕಾತಿಗಳ ಬಗ್ಗೆ ಒಂದಿಷ್ಟು ಕೂಡ ಮಾಹಿತಿ ಇಲ್ಲ. ಸೊ ಅವ್ರೇನು ಹೇಳ್ತಾರೆ ಅಂತಂದರೆ, ಯಾಕೆ 6 ತಿಂಗಳುಗಳ ಕಾಲ ವಿಳಂಬ ಆಗ್ತಿದೆ ಅನ್ನೋದಕ್ಕೆ ಅವರು ಕೊಟ್ಟಂತಹ ರೀಸನ್ ಏನು, ಅಧಿಸೂಚನೆಯನ್ನು ಹೊರಡಿಸಿ ಅರ್ಜಿ ಆಹ್ವಾನ ಮಾಡೋದು, ಪರಿಶೀಲನೆ ಮಾಡೋದು, ಮತ್ತು ಲಿಖಿತ ಪರೀಕ್ಷೆ ರೈಟಿಂಗ್ ಎಕ್ಸಾಮ್ ಆಗಿರ್ಬೋದು, ಅಗತ್ಯ ಇರ್ತಕ್ಕಂತಹ ಕಡೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಆಗಿರ್ಬೋದು, ಆಮೇಲೆ ರಿಸಲ್ಟ್ನ ಪ್ರಕಟ ಮಾಡೋದಾಗಿರ್ಬೋದು, ಆಯ್ಕೆ ಪ್ರಕ್ರಿಯೆ ಆಗಿರ್ಬೋದು, ಫೈನಲ್ ಆಗಿ ನೇಮಕಾತಿ ಪೂರ್ಣಗೊಳಿಸೋದಕ್ಕೆ ಕನಿಷ್ಠ ಅಂದರೂ ಎಷ್ಟು ತಿಂಗಳು, 6 ತಿಂಗಳುಗಳ ಕಾಲ ಸಮಯ ಇರುತ್ತೆ. ಹಾಗಾಗಿ ಪ್ರಸಕ್ತ ವರ್ಷದಲ್ಲಿ ಹೊಸ ನೇಮಕಾತಿ ಅಸಾಧ್ಯ, ಇವಾಗ ಈ ವರ್ಷದಲ್ಲಿ ಹೊಸ ನೇಮಕಾತಿಯನ್ನು ಮಾಡ್ಕೊಳ್ಳೋದು ಅಸಾಧ್ಯ ಅಂತ ಆರ್ಥಿಕ ಇಲಾಖೆ ಮೂಲಗಳು ಖಚಿತಪಡಿಸಿದೆ. ಯಾಕೆ ಅಂದರೆ ಬಜೆಟ್ನಲ್ಲಿ ಇಲಾಖಾವಾರು ಖಾಲಿ ಹುದ್ದೆ ಭರ್ತಿಗೆ ಅನುದಾನ ಹಂಚಿಕೆ ಮಾಡೋದು ಕಡಿಮೆ. ಹಾಗಂದ ಮಾತ್ರಕ್ಕೆ ನೇಮಕಾತಿ ಪ್ರಕ್ರಿಯೆ ಆರಂಭಿಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ ಅಂತಲ್ಲ. 2026-27ನೇ ಸಾಲಿನ ಬಜೆಟ್ ಸಿದ್ಧತಾ ಕಾರ್ಯ ಜನವರಿಯಿಂದಲೇ ಶುರುವಾಗುತ್ತೆ. ಮುಖ್ಯಮಂತ್ರಿಗಳು ಇಲಾಖಾವಾರು ಬೇಡಿಕೆ ಪ್ರಸ್ತಾವಗಳನ್ನು ಪರಿಶೀಲಿಸಿದ್ದಾರೆ. ಹಾಗಾಗಿ ಮುಂದಿನ ಬಜೆಟ್ನಲ್ಲಿ ಖಾಲಿ ಹುದ್ದೆ ಭರ್ತಿಗೆ ಒಂದಿಷ್ಟು ಅನುದಾನ ಕಾಯ್ದಿರಿಸುವ ಸಾಧ್ಯತೆ ಇದೆ ಅಂತ ಕೊಟ್ಟಿದ್ದಾರೆ. ಏನಕ್ಕೆ ವಿಳಂಬ ಆಗ್ತಿದೆ, 6 ತಿಂಗಳುಗಳ ಕಾಲ ಯಾಕೆ ವಿಳಂಬ ಆಗ್ತಿದೆ ಅನ್ನೋದಕ್ಕೆ. ಒಳ ಮೀಸಲಾತಿ ಜಾರಿಗೆ ಬಂದ ಕೂಡಲೇ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಂಥ ಸರ್ಕಾರ ಇವಾಗ ಕುಂಟು ನೆಪ ಹೇಳಿ ಮತ್ತೆ ಮತ್ತೆ ಮುಂದೂಡ್ತಾ ಇದ್ದಾವೆ. ಹೀಗಾದರೆ ಯುವಕರ ಭವಿಷ್ಯ ಏನು? ಲಕ್ಷಾಂತರ ಜನ ಆಸ್ಪಿರೆಂಟ್ಸ್ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ತಗೊಳ್ಬೇಕು ಅಂತ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ತಗೊಳ್ಬೇಕು ಅಂತ, ಕೃಷಿ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ, ಪಶುಸಂಗೋಪನೆ ಇಲಾಖೆ, ಲಕ್ಷ ಲಕ್ಷ ಹುದ್ದೆಗಳು ಖಾಲಿ ಇದ್ರೂ ಕೂಡ ನೇಮಕಾತಿ ಪ್ರಕ್ರಿಯೆ ಯಾಕೆ? ಯಾಕೆ ಅಂದರೆ ಸರ್ಕಾರದಲ್ಲಿ ಬಜೆಟ್ ಇಲ್ಲ. ಬಜೆಟ್ ಇಲ್ಲದೆ ಇರೋದಕ್ಕೆ ಕಾರಣ ಏನು? ನೀವು ಕೊಟ್ಟಂತಹ ಗ್ಯಾರಂಟಿಗಳು. ಸೊ ಆ ಗ್ಯಾರಂಟಿನ ಯಾರು ಕೇಳಿದ್ರು? ಸೊ ಗ್ಯಾರಂಟಿ ಅನ್ನೋ ಅಸ್ತ್ರನ ಇಟ್ಕೊಂಡು ನೀವು ಜನರಿಂದ ಓಟನ್ನು ತಗೊಂಡು ಹೋಗಿ ಅಲ್ಲಿ ಆಳ್ವಿಕೆ ಮಾಡ್ತಿದ್ದೀರಾ. ಕಳೆದ ಎಷ್ಟೋ ವರ್ಷಗಳಿಂದ ಸಾವಿರಾರು ಹುದ್ದೆಗಳು ಖಾಲಿ ಇದ್ದರೂ ಕೂಡ, ಸರ್ಕಾರ ಭರವಸೆ ಕೊಟ್ಟರೂ ಕೂಡ ಆ ಭರವಸೆ ಮಾತ್ರ ಮಾತಾಗಿಯೇ ಉಳಿದಿದೆ ಹೊರತು ಯಾವುದೇ ಭರವಸೆಗಳು ಕೂಡ, ನೀವು ಕೊಟ್ಟಂತಹ ಯಾವುದೇ ಭರವಸೆನೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಅಭ್ಯರ್ಥಿಗಳ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಮೀರ್ತಾ ಇದೆ, ವಯಸ್ಸು ಮೀರ್ತಾ ಇದೆ. ಪರೀಕ್ಷೆಗೆ ಅಂತ ತಯಾರಿ ನಡೆಸ್ಕೊಳ್ತಾ ಇರೋ ಸಾವಿರಾರು ಯುವಕರು ಗೊಂದಲದಲ್ಲಿದ್ದಾರೆ. ಪ್ರತಿ ವರ್ಷ ಕನಿಷ್ಠ 10,000ರಿಂದ 15,000 ಹುದ್ದೆಗಳ ನೋಟಿಫಿಕೇಶನ್ ಬರಬೇಕು, ಆದರೆ 10,000 ಹೋಗಲಿ ಒಂದು ನೋಟಿಫಿಕೇಶನ್ ಕೂಡ ಆಗ್ತಾ ಇಲ್ಲ. ಏನಾಗ್ತಾ ಇದೆ? ನಿರುದ್ಯೋಗದಿಂದ ಮಾನಸಿಕ ಒತ್ತಡ ಜಾಸ್ತಿ ಆಗ್ತಿದೆ, ಖಿನ್ನತೆ ಜಾಸ್ತಿ ಆಗ್ತಿದೆ, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಎಷ್ಟೋ ಜನ ಖಾಸಗಿ ಕೆಲಸಕ್ಕೆ ತಿರುಗ್ತಾ ಇದ್ದಾರೆ, ಪ್ರೈವೇಟಲ್ಲಿ ಕೆಲಸ ಮಾಡಬೇಕು ಅಂತ. PG ಮಾಡ್ಕೊಂಡಿರ್ತಾರೆ, B.Ed ಮಾಡ್ಕೊಂಡಿರ್ತಾರೆ, ಟ್ರಿಪಲ್ ಡಿಗ್ರಿ ಗ್ರ್ಯಾಜುಯೇಟ್ಸು 5,000 6,000 ರೂಪಾಯಿ ಸಂಬಳಕ್ಕೋಸ್ಕರ ತಿಂಗಳಾನ್ಗಟ್ಟಲೆ ಏನು ಕಷ್ಟಪಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಬಹಳಷ್ಟು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎಲ್ಲರ ಮನಸ್ಸಲ್ಲಿ ಇರೋದು ಒಂದೇ ಒಂದು, ಎಷ್ಟೋ ವರ್ಷಗಳಿಂದ ತಯಾರಿ ಮಾಡ್ತಾ ಇದ್ದೀನಿ, ಆದರೆ ನೇಮಕಾತಿ ಪ್ರಕ್ರಿಯೆ ಆರಂಭವಾಗದೇ ಇರೋ ಕಾರಣ ಅವರ ಕನಸುಗಳೆಲ್ಲ ನುಚ್ಚುನೂರಾಗ್ತಾ ಇದೆ. ಇದಕ್ಕೆ ಕಾರಣ ಏನು? ಎಲ್ಲೋ ಒಂದು ಕಡೆ ನಾವೇ ಆಗಿರ್ತೀವಿ. Because ಅವರು ಕೊಟ್ಟಂತಹ ಒಂದು ಗ್ಯಾರಂಟಿನ ನಂಬಿಕೊಂಡು, ಅವರು ಕೊಟ್ಟಂತಹ ಸುಳ್ಳು ಭರವಸೆಗಳನ್ನ ನಂಬಿಕೊಂಡು ಇಲ್ಲಿ ತನಕ ತಾಳ್ಮೆಯಿಂದ ಶಾಂತಿಯಿಂದ ಇದ್ದೀವಿ. ಸೊ ನಾವೇ ಆರಿಸಿ ಕಳಿಸಿದಂತಹ ನಾಯಕರುಗಳೇ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಸೊ ಇನ್ನು ಎಷ್ಟು ದಿನಗಳ ಕಾಲ ಇದೇ ರೀತಿ ಕುಂಟು ನೆಪನ ಹೇಳ್ಕೊಂಡು ಯಾವುದೇ ನೇಮಕಾತಿಗಳನ್ನು ಮಾಡದೇ ಇರುತ್ತೋ ಸರ್ಕಾರ ಗೊತ್ತಿಲ್ಲ. ಎಷ್ಟೋ ಜನ ಆಸ್ಪಿರೆಂಟ್ಸ್ನ ಕನಸು, ಅವ್ರ ಭವಿಷ್ಯ, ಅವ್ರ ಜೀವನ ಇದೆಲ್ಲ ಕೂಡ ನಿಮ್ಮ ರಾಜಕೀಯ ಆಟಕ್ಕೆ ಬಲಿಯಾಗ್ತಾ ಇದೆ. ನೀವು ಎಷ್ಟೋ ಜನರ ಜೀವನವನ್ನು ಬಲಿ ಮಾಡ್ಕೊಳ್ತಿದ್ದೀರಾ ನಿಮ್ಮ ರಾಜಕೀಯ ಆಟಕ್ಕೋಸ್ಕರ. ಸೊ ಕೊನೆಯದಾಗಿ ಎಲ್ಲರೂ ಕೇಳ್ಕೊಳ್ಳೋದು ಒಂದೇ, ಆದಷ್ಟು ಬೇಗ ನೇಮಕಾತಿಗಳನ್ನು ಶುರು ಮಾಡಿ ನಮ್ಮ ಕನಸಿನ ಹುದ್ದೆಗಳನ್ನ ಪಡ್ಕೊಳ್ಳುವಂತಹ ಅವಕಾಶವನ್ನು ನಾವು ನಮಗೆ ಮಾಡಿಕೊಡಿ ಅಂತ. ಸೊ ಇಲ್ಲಿ ತನಕನೇ ಕಾಯ್ದಿದ್ದೀವಿ, ಇನ್ನೊಂದು 6 ತಿಂಗಳು ಕಾಯೋದೇನು ದೊಡ್ಡ ವಿಷಯ ಅಲ್ಲ, ಕಾಯೋಣ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.